donald trump ಅಮೆರಿಕದ ಅಧ್ಯಕ್ಷರಾದ ಮೇಲೆ ಮೊದಲ ಬಾರಿ ಉಗ್ರರ ಮೇಲೆ ಏರ್ ಅಟ್ಯಾಕ್ ಮಾಡಿಸಿದ್ದಾರೆ. ಇರಾನ್ ಬೆಂಬಲಿತ ಹೌತಿ ಉಗ್ರರ ನೆಲೆಗಳ ಮೇಲೆ ಏರ್ ಸ್ಟ್ರೈಕ್ ನಡೆಸಿದ್ದಾರೆ. ಅಮೆರಿಕದ ಯುದ್ಧ ನೌಕೆಗಳಿಂದ ಹಾರಿದ ಯುದ್ಧ ವಿಮಾನಗಳು ಹೌತಿ ಉಗ್ರರ ನೆಲೆಗಳನ್ನು ಧ್ವಂಸಗೊಳಿಸಿದೆ. ದೊಡ್ಡ ಪ್ರಮಾಣದ ಮಿಲಿಟರಿ ದಾಳಿಯಿಂದಾಗಿ ಸುಮಾರು 30ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದ್ದು, ಬಂಡುಕೋರರು ಕೆಂಪು ಸಮುದ್ರದಲ್ಲಿ ವ್ಯಾಪಾರಿ ಹಡಗುಗಳ ಮೇಲಿನ ದಾಳಿ ನಿಲ್ಲಿಸಿದ್ರೆ ನರಕದ ಬೆಂಕಿ ಮಳೆ ಸುರಿಯುತ್ತೆ ಅಂತ trump ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಮೆರಿಕ ಅಧ್ಯಕ್ಷ donald trump ಅಧಿಕಾರಕ್ಕೆ ಬಂದಾಗಿನಿಂದ ಸುದ್ದಿಯಲ್ಲಿದ್ದಾರೆ. ವ್ಯಾಪಾರ ಯುದ್ಧ, ಸುಂಕದ ಯುದ್ಧ ಶುರು ಮಾಡಿದ್ದಾರೆ. ಇದರ ಮಧ್ಯೆ ರಿಯಲ್ ಆಗಿ ಹೊಸ ಯುದ್ಧಕ್ಕೆ ನಾಂದಿ ಹಾಡಿದ್ದಾರೆ. ರಷ್ಯಾ, ಉಕ್ರೇನ್, ಇಸ್ರೇಲ್, ಹಮಾಸ್ನ ಯುದ್ಧದ ಕದನದ ವಿರಾಮದ ಮಾತುಕತೆ ನಡುವೆ ಅಮೆರಿಕ ಕೂಡ ಅಧಿಕೃತವಾಗಿ ವಾರ್ ಝೋನ್ಗೆ ಎಂಟ್ರಿ ಕೊಟ್ಟಿದೆ. ಇರಾನ್ ಬೆಂಬಲಿತ ಹೌತಿ ಬಂಡುಕೋರರನ್ನು ಗುರಿಯಾಗಿಸಿಕೊಂಡು ಯೆಮೆನ್ ರಾಜಧಾನಿ ಸನಾ ಮೇಲೆ ಭೀಕರ ದಾಳಿ ನಡೆಸಿದೆ. ಈ ಏರ್ ಸ್ಟ್ರೈಕ್ ದಾಳಿಯಿಂದಾಗಿ ಹೌತಿ ಉಗ್ರರ ನೆಲೆಗಳು ಧ್ವಂಸವಾಗಿದ್ದು 30ಕ್ಕೂ ಹೆಚ್ಚಿನ ಜನರು ಸಾವನ್ನಪ್ಪಿದ್ದಾರೆ. donald trump ಇದುವರೆಗೂ ಯುದ್ಧಕ್ಕೆ ರಣಕಹಳೆ ಊದಿರಲಿಲ್ಲ. trump ಕಾಲಾವಧಿಯಲ್ಲಿ ಯುದ್ಧ ನಡೆದಿರಲಿಲ್ಲ. ಆದರೆ ಅಧ್ಯಕ್ಷ ಸ್ಥಾನಕ್ಕೇರಿದ್ದಂತೆ ಯುದ್ಧ ಪೀಡಿತ ದೇಶಗಳು ಕದನ ವಿರಾಮ ಘೋಷಣೆ ಮಾಡಬೇಕು ಅಂತ ಹೇಳಿದ್ರು. ಖುದ್ದು Trump Russia, Ukraine, Israel, Hamas ಮಧ್ಯೆ ಕದನ ವಿರಾಮಕ್ಕೆ ಮುಂದಾಳತ್ವ ವಹಿಸಿದ್ರು. ಇದೀಗ ಹೌತಿ ಉಗ್ರರ ಮೇಲೆ trump ಏರ್ ಸ್ಟ್ರೈಕ್ ಮಾಡಿಸಿದ್ದಾರೆ. ಹೌತಿ ಬಂಡುಕೋರರ ಮೇಲೆ trump ಮಿಲಿಟರಿ ಪಡೆ ನಡೆಸಿದ ವೈಮಾನಿಕ ದಾಳಿ ಶತ್ರುಗಳಿಗೆಲ್ಲ ನಡುಕವನ್ನು ಹುಟ್ಟಿಸಿದೆ. ಕೆಂಪು ಸಮುದ್ರದ ಕಾರಿಡಾರ್ನಲ್ಲಿ ಹಡಗುಗಳ ಮೇಲಿನ ದಾಳಿ ನಿಲ್ಲಿಸೋವರೆಗೂ ಹೌತಿ ಉಗ್ರರ ಮೇಲೆ ಅಟ್ಯಾಕ್ ಮಾಡ್ತೀವಿ. ಒಂದ್ ವೇಳೆ ಕೆಂಪು ಸಮುದ್ರದಲ್ಲಿ ವ್ಯಾಪಾರ ಹಡಗುಗಳ ಮೇಲಿನ ದಾಳಿ ನಿಲ್ಲಿಸದಿದ್ದರೆ ಹೌತಿ ಬಂಡುಕೋರರ ಮೇಲೆ ನರಕದ ಬೆಂಕಿ ಮಳೆ ಸುರಿಯುತ್ತೆ ಅಂತ trump ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇದುವರೆಗೂ ಯುದ್ಧ ಮಾಡದ trump ಈಗ ಏಕಾಏಕಿ ಹೌತಿ ಉಗ್ರರ ಮೇಲೆ ಏರ್ ಸ್ಟ್ರೈಕ್ ನಡೆಸಿದ್ದೇಕೆ ಅಂತ ತಿಳಿದುಕೊಳ್ಳೋಕ್ಕೂ ಮುಂಚೆ ಯಾರು ಈ ಹೌತಿ ಬಂಡುಕೋರರು, ಕೆಂಪು ಸಮುದ್ರದ ವ್ಯಾಪಾರ ರಹಸ್ಯವೇನು, trump ಉದ್ದೇಶವೇನು ಅನ್ನೋದನ್ನ ತಿಳಿದುಕೊಳ್ಬೇಕು. ಒಂದು ಕಾಲದಲ್ಲಿ ರಷ್ಯಾ ವಿರುದ್ಧ ಹೋರಾಡಲು ಅಮೆರಿಕ ತಾಲಿಬಾನ್ ಸಂಘಟನೆಯನ್ನ ಹೇಗೆ ಬೆಳೆಸಿತೋ ಅದೇ ರೀತಿ ಇರಾನ್ ತನ್ನ ವಿರುದ್ಧದ ದೇಶಗಳ ಮೇಲೆ ಹೋರಾಡಲು ಹೌತಿ ಉಗ್ರರನ್ನ ಬೆಳೆಸಿತು. ಬೇಕಾದ ಎಲ್ಲಾ ಸವಲತ್ತು, ಶಸ್ತ್ರಾಸ್ತ್ರಗಳು ಸೇರಿದಂತೆ ಆರ್ಥಿಕ ಸಹಾಯ ಮಾಡ್ತಾ ಬಂತು. ಯೆಮೆನ್ ಒಂದು ಭಾಗದಲ್ಲಿ ಸೌದಿ ಅರೇಬಿಯಾ, ಅಮೆರಿಕ ಬೆಂಬಲದ ಸರ್ಕಾರ ಆಳುತ್ತಿದ್ರೆ ಮತ್ತೊಂದು ಭಾಗದಲ್ಲಿ ಹೌತಿ ಬಂಡುಕೋರರು ಸಾಮ್ರಾಜ್ಯ ಕಟ್ಟಿಕೊಂಡಿದ್ದಾರೆ. ಈ ಹೌತಿ ಉಗ್ರರಿಗೆ ಇಸ್ರೇಲ್, ಸೌದಿ ಅರೇಬಿಯಾ, ಅಮೆರಿಕ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳೇ ಶತ್ರುಗಳು. ಮೊದಲಿನಿಂದಲೂ ಇರಾನ್ಗೂ ಇಸ್ರೇಲ್ಗೂ ಆಗಲ್ಲ. ಇರಾನ್ಗೆ ಇಸ್ರೇಲ್ ಆಗಲ್ಲ ಅಂದಮೇಲೆ ಹೌತಿ ಬಂಡುಕೋರರಿಗೂ ಇಸ್ರೇಲ್ ಆಗಲ್ಲ. ಹಮಾಸ್ ಜೊತೆ ನಂಟು ಇಟ್ಟುಕೊಂಡಿದ್ದ ಹೌತಿ ಉಗ್ರರು ಇಸ್ರೇಲ್ ಮೇಲಿನ ದಾಳಿಗೆ ಸಹಾಯ ಮಾಡ್ತಿತ್ತು. ಅನಿರೀಕ್ಷಿತ ದಾಳಿಯಿಂದ ಸಿಡಿದೆದ್ದ ಇಸ್ರೇಲ್ ಹಮಾಸ್ನ ಉಡಿಸ್ ಮಾಡೋಕೆ ತೊಡೆ ತಟ್ಟಿತ್ತು. ಹಮಾಸ್ ಮುಟ್ಟಿ ನೋಡಿಕೊಳ್ಳುವಂತೆ ಇಸ್ರೇಲ್ ತಿರುಗೇಟು ಕೊಟ್ಟಿತ್ತು. ಇದಕ್ಕೆ ಅಮೆರಿಕ ಹಾಗೂ ಯುರೋಪ್ ರಾಷ್ಟ್ರಗಳು ಬೆಂಬಲ ನೀಡಿದ್ವು. ಇದು ಹೌತಿ ಉಗ್ರರನ್ನು ಕೆರಳಿಸಿತು. ಹಾಗಂತ ಹೌತಿ ಉಗ್ರರು ನೇರವಾಗಿ ಇಸ್ರೇಲ್ ಮೇಲೆ ಯುದ್ಧ ಸಾರಲಿಲ್ಲ. ಬದಲಿಗೆ ಹಿಡಿದಿದ್ದೇ ಈ ಕೆಂಪು ಸಮುದ್ರ ಮಾರ್ಗ. ಕೆಂಪು ಸಮುದ್ರ ಕಾರಿಡಾರ್ ನೀವೆಲ್ಲ ಕೇಳಿರಬೇಕು. ಯುರೋಪ್ ಹಾಗೂ ಏಷ್ಯಾದ ವ್ಯಾಪಾರದ ಚಿನ್ನದ ಮಾರ್ಗ. ಈ ಮಾರ್ಗದಲ್ಲಿ ಪ್ರತಿದಿನ ಏನಿಲ್ಲ ಅಂದ್ರೂ 350ರಿಂದ 400 ಕಾರ್ಗೋ ಹಡಗುಗಳು ಸಂಚಾರ ಮಾಡ್ತವೆ. ಹಮಾಸ್ ಮೇಲಿನ ಯುದ್ಧಕ್ಕೆ ಇಸ್ರೇಲ್ಗೆ ಅಮೆರಿಕ, ಯುರೋಪ್ ರಾಷ್ಟ್ರಗಳು ಬೆಂಬಲ ನೀಡಿದ್ದಕ್ಕೆ ಪ್ರತಿಯಾಗಿ ಹೌತಿ ಉಗ್ರರು ಹಡಗುಗಳ ಮೇಲೆ ಹದ್ದಿನ ಕಣ್ಣಿಟ್ರು. ವ್ಯಾಪಾರಿ ಹಡಗುಗಳನ್ನು ಟಾರ್ಗೆಟ್ ಮಾಡಿ ದಾಳಿ ನಡೆಸಲು ಮುಂದಾದರು. 2023ರಿಂದಲೂ ಕೆಂಪು ಸಮುದ್ರದಲ್ಲಿ ಸಂಚರಿಸುವ ಮಿಲಿಟರಿ ಹಾಗೂ ವ್ಯಾಪಾರ ಹಡಗುಗಳ ಮೇಲೆ ದಾಳಿ ನಡೆಸ್ತಿದ್ರು. ಮತ್ತೆ ಇಸ್ರೇಲ್ಗೆ ಸಂಬಂಧಿಸಿದ ಹಡಗುಗಳ ಮೇಲೆ ಅಟ್ಯಾಕ್ ಮಾಡ್ತೀವಿ ಅಂತ ಎಚ್ಚರಿಕೆ ನೀಡಿದ್ರು. ಹೌತಿ ಬಂಡುಕೋರರ ಎಚ್ಚರಿಕೆಗೆ ಇಸ್ರೇಲ್ ಸುಮ್ಮನಿತ್ತೇ ವಿನಃ ವಿಶ್ವದ ದೊಡ್ಡಣ್ಣ ಅಮೆರಿಕ ಅಧ್ಯಕ್ಷ ಟ್ರಂಪ್ ಸುಮ್ಮನಿರಲಿಲ್ಲ. ಹೌತಿ ಬಂಡುಕೋರರ ತಿಥಿ ಮಾಡೋಕೆ ಸೈನಿಕರಿಗೆ ಆದೇಶ ನೀಡಿದ್ರು. ಟ್ರಂಪ್ ಅನುಮತಿ ಮೇರೆಗೆ ಈಗ ನಡೆಸಿದ ಏರ್ ಸ್ಟ್ರೈಕ್ ಬರೀ ಸ್ಯಾಂಪಲ್ ಅಷ್ಟೇ. ಕೆಂಪು ಸಮುದ್ರದಲ್ಲಿ ಹೌತಿಗಳು ಮತ್ತೆ ಬಾಲ ಬಿಚ್ಚಿದ್ರೆ ಟ್ರಂಪ್ ನರಕದ ಬೆಂಕಿಯ ಮಳೆ ಸುರಿಸೋದು ಗ್ಯಾರಂಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.